ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ Pregnant ಆಗಬೇಕಾದ್ರೆ ಮಹಿಳೆಯರು ಸೇರಿದ ನಂತರ, ಅಂದರೆ ದಾಂಪತ್ಯ ಇಟ್ಟ ನಂತರ ಎಷ್ಟು ಟೈಮ್ ತನಕ ಮಲ್ಕೊಂಡೇ ಇರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈ ವಿಡಿಯೋ ತುಂಬ ಇಂಪಾರ್ಟೆಂಟ್, ಸೊ ಎಲ್ಲೂ ಸ್ಕಿಪ್ ಮಾಡ್ದಲೇ ಕಂಪ್ಲೀಟ್ ವಿಡಿಯೋನ ನೋಡಿ. ಮೊದಲನೇದಾಗಿ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇರೋ ಪ್ರತಿಯೊಬ್ಬ ಕಪಲ್ಸಿಗೂ ಗೊತ್ತು, Pregnant ಆಗಬೇಕಾದ್ರೆ ಓವುಲೇಷನ್ ಅಂದರೆ ಅಂಡಾಣು ಬಿಡುಗಡೆ ಆದಂಥ ಸಮಯದಲ್ಲಿ ಸೇರಿದ್ರೆ ಮಾತ್ರ Pregnant ಆಗಲಿಕ್ಕೆ ಚಾನ್ಸಸ್ ಇದೆ ಅಂತ. ಇವಾಗ ಕೆಲವೊಬ್ರು ಕೇಳ್ತಾ ಇರ್ತಾರೆ, ಪೀರಿಯಡ್ಸ್ ಟೈಮಲ್ಲಿ ನಾವು ಸೇರಿದರೆ Pregnant ಆಗ್ತೀವಾ ಅಂತಂದು. ಪೀರಿಯಡ್ಸ್ ಟೈಮಲ್ಲಿ ನೀವು ಸೇರಿದರೆ Pregnant ಆಗೋ ಚಾನ್ಸಸ್ ಇರೋದಿಲ್ಲ. ಏಕೆಂದರೆ ಪೀರಿಯಡ್ಸ್ ಆಗೋ ಟೈಮಲ್ಲಿ ಅಥವಾ ಪೀರಿಯಡ್ಕಿಂತ ಮುಂಚೆ ನಿಮ್ಮಲ್ಲಿ ಓವುಲೇಷನ್ ಅಥವಾ ಅಂಡಾಣು ಬಿಡುಗಡೆ ಆಗಿರೋದಿಲ್ಲ. ಯಾವಾಗ ನಿಮ್ಮೊಳಗೆ ಅಂಡಾಣು ಬಿಡುಗಡೆ ಆಗುತ್ತೆ, ಓವುಲೇಷನ್ ಆಗುತ್ತೆ, ಆವಾಗ ಸೇರಿದರೆ ಮಾತ್ರ ನೀವು Pregnant ಆಗಲಿಕ್ಕೆ ಚಾನ್ಸಸ್ ಇರುತ್ತೆ. ನಿಮ್ಮಲ್ಲಿ ಓವುಲೇಷನ್ ಯಾವಾಗ ಆಗುತ್ತೆ, ಅಂಡಾಣು ಬಿಡುಗಡೆ ಯಾವಾಗ ಆಗುತ್ತೆ ಅಂದ್ಬಿಟ್ಟು ನಿಮ್ಮ ನಿಮ್ಮ ಪೀರಿಯಡ್ ಸೈಕಲ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವಾಗ ರೆಗ್ಯುಲರ್ ಪೀರಿಯಡ್ ಸೈಕಲ್ ಇರೋರಿಗೆ ಮತ್ತು ಅನಿಮಿಯತ್ತ ಮುಟ್ಟು ಇರೋರಿಗೆ ಯಾವಾಗ ಅಂಡಾಣು ಬಿಡುಗಡೆ ಆಗುತ್ತೆ ಅಂದ್ಬಿಟ್ಟು ನಾನು ಆಲ್ರೆಡಿ ನಿಮಗೆ ಒಂದೆರಡು ವೀಡಿಯೋಸ್ ಮಾಡಿದ್ದೀನಿ, ನೋಡಿ. ಮತ್ತು ಯೂಟ್ಯೂಬಲ್ಲೂ ಕೂಡ ತುಂಬ ವೀಡಿಯೋಸ್ ಇದೆ ಓವುಲೇಷನ್ ಮತ್ತು ಅಂಡಾಣು ಬಿಡುಗಡೆ ಮೇಲೆ ಆವಾಗ. ಸೊ ಹಾಗಾಗಿ ನಿಮಗೆ ಈ ವಿಡಿಯೋದಲ್ಲಿ ಡೆಪ್ತಾಗಿ ಹೇಳೋದಿಲ್ಲ. ಸೊ ರಫ್ಲಿ ಹೇಳೋದಾದರೆ ನಿಮ್ಮ ಪೀರಿಯಡ್ ಸೈಕಲ್ 28ರಿಂದ 32 ದಿನದ ಒಳಗಡೆ ಇದ್ದರೆ ನೀವು ಪೀರಿಯಡ್ಸ್ ಆದ 11ರಿಂದ, ಅಂದರೆ ಪೀರಿಯಡ್ಸ್ ಶುರುವಾದ 11ರಿಂದ 21 ದಿನ ತನಕ ನೀವು ಒಂದು ದಿನ ಬಿಟ್ಟು ಒಂದು ದಿನ ಸೇರಿದರೆ Pregnant ಆಗಲಿಕ್ಕೆ ಚಾನ್ಸಸ್ ಇದೆ. ಇವಾಗ ಕೆಲವ್ರು ಕೇಳ್ತಾ ಇರ್ತಾರೆ, ಒಂದು ದಿನ ಬಿಟ್ಟು ಒಂದು ದಿನ ಸೇರಿದರೆ ಸಾಕು ಅಂತ ಹೇಳ್ತೀರಾ ಓವುಲೇಷನ್ ಟೈಮಲ್ಲಿ, ನಾವೇನಾದರೂ ಸೇರದೆ ಇರೋ ಟೈಮಲ್ಲಿ ಓವುಲೇಷನ್ ಆದರೆ ಏನು ಮಾಡೋದು ಅಂತ ಅಂದ್ಬಿಟ್ಟು, ಅಥವಾ Pregnant ಆಗಲಿಕ್ಕೆ ಚಾನ್ಸಸ್ ಇದೆನಾ ಅಂತ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ. ನಿಮ್ಮ ಹಸ್ಬೆಂಡಿಂದ ಬಂದಂತಹ ವೀರ್ಯ ಸ್ಪರ್ಮ್ ನಿಮ್ಮ ಗರ್ಭಕೋಶದ ಒಳಗಡೆ 2ರಿಂದ 3 ದಿನದ ತನಕ ಜೀವವಾಗಿ ಇರ್ಬೋದು. ಅಂದರೆ ಸ್ಪರ್ಮಿನ್ ಲೈಫ್ ಸ್ಪ್ಯಾನ್ 2ರಿಂದ 3 ದಿನ ತನಕ ಇರುತ್ತೆ ಒಮ್ಮೆ ನಿಮ್ಮ ಗರ್ಭಕೋಶದೊಳಗೆ ಎಂಟರ್ ಆದಮೇಲೆ. ಸೊ ಹಾಗಾಗಿ ನೀವು ಓವುಲೇಷನ್ ದಿನದಲ್ಲಿ ಒಂದು ದಿನ ಬಿಟ್ಟು ಒಂದು ದಿನ ಸೇರಿದ್ರೂ ಕೂಡ ನಿಮಗೆ Pregnant ಆಗಲಿಕ್ಕೆ ತುಂಬ ಚಾನ್ಸಸ್ ಇರುತ್ತೆ. ಇವಾಗ ಇದೊಂದು ಪಾಯಿಂಟ್ ಕ್ಲಿಯರ್ ಆಗಿದೆ ಅಂತ ಅನ್ಕೊತೀನಿ. ನೆಕ್ಸ್ಟ್, ಇವಾಗ ನೀವು ಓವುಲೇಷನ್ ದಿನನ ಕ್ಯಾಲ್ಕುಲೇಟ್ ಮಾಡಿ ಆ ದಿನಗಳಲ್ಲೆಲ್ಲ ನೀವು ದಾಂಪತ್ಯ ನಡೆಸ್ತೀರಾ, ಸೇರ್ತೀರಾ. ಆ ಸೇರುವಾಗ ಕಲನ, ಒಮ್ಮೆ ನಿಮ್ಮ ಹಸ್ಬೆಂಡ್ ಕಲನ ಮಾಡುವಾಗ ನಿಮ್ಮ ಯೋನಿಯೊಳಗೆ ಸುಮಾರು ಮಿಲಿಯನ್ಗಳಷ್ಟು, ಒಮ್ಮೆ ಕಲನ ಮಾಡುವಾಗ ಸುಮಾರು ಮಿಲಿಯನ್ಗಳಷ್ಟು ಸ್ಪರ್ಮ್ ಇರುತ್ತೆ. ಇವಾಗ Pregnant ಆಗಬೇಕು ಅಂತಂದರೆ ಒಂದೇ ಒಂದು ವೀರ್ಯ, ಒಂದೇ ಒಂದು ಆರೋಗ್ಯಕರವಾದಂತಹ ಸ್ಪರ್ಮ್ ಸಾಕು ನೀವು Pregnant ಆಗಲಿಕ್ಕೆ. ನಿಮ್ಮ ಪ್ರೆಗ್ನೆನ್ಸಿ ಜರ್ನಿ ಸ್ಟಾರ್ಟ್ ಮಾಡೋಕ್ಕೆ ಜಸ್ಟ್ ಒಂದೇ ಒಂದು ಸ್ಪರ್ಮ್ ಸಾಕು. ಇವಾಗ ಅದರಲ್ಲಿ ಮಿಲಿಯನ್ಗಳಷ್ಟು ಸ್ಪರ್ಮ್ ನಿಮ್ಮ ಯೋನಿ ಒಳಗಡೆ ಕಲನ ಆದಮೇಲೆ ಅದರಲ್ಲಿ ಸುಮಾರು ಸಾವಿರದಷ್ಟು ವೀರ್ಯಾಣುಗಳು, ಆರೋಗ್ಯಕರವಾದ ವೀರ್ಯಾಣುಗಳು ನಿಮ್ಮ ಗರ್ಭದ್ವಾರದಿಂದ ಒಳಗೆ ಹೋಗಿ, ನಿಮ್ಮ ಗರ್ಭಾಶಯದ ಒಳಗೆ ಸ್ವಿಮ್ ಮಾಡಿ ಹೋಗಿ ನಿಮ್ಮ ಗರ್ಭನಾಳಕ್ಕೆ ಹೋಗಿ ಸೇರಿಕೊಳ್ಳುತ್ತೆ. ಇವಾಗ ಕೆಲವೊಂದು ಅನ್ಹೆಲ್ದಿ ಸ್ಪರ್ಮ್ ಆಗಿರ್ಬೋದು, ಅಥವಾ ಸ್ಪೀಡ್ ಕಡಿಮೆ ಇರುವಂತಹ ಸ್ಪರ್ಮ್ ಆಗಿರ್ಬೋದು, ಅಥವಾ ಬೇರೆ ಯಾವುದಾದ್ರೂ ಫ್ಲೂಯಿಡ್ ಇರ್ಬೋದು, ಅಥವಾ ಹಾರ್ಮೋನ್ಸ್ ಇರ್ಬೋದು, ಬ್ಯಾಕ್ಟೀರಿಯಾಸ್ ಇರ್ಬೋದು. ಸೊ ಇವೆಲ್ಲವೂ ನಿಮ್ಮ ಯೋನಿಯಿಂದ ಹೊರಗೆ ಬರುತ್ತೆ. ಆಗ ನಿಮ್ಮ ಫ್ಲೂಯಿಡ್ ಸೇರಿದ ಮೇಲೆ ನಿಮಗೆ ಲೀಕೇಜ್ ಆದಂತಹ ಅನುಭವ ಆಗುತ್ತೆ ಮಹಿಳೆಯರಿಗೆ. ಸೊ ಅದಕ್ಕೆಲ್ಲ ಈ ಥರ ವೀಡಿಯೋಸ್ಗಳನ್ನು ಕೂಡ ಮಾಡಿದ್ದೀನಿ ನಾನು. ಈ ಥರ ಫ್ಲೂಯಿಡ್ ಲೀಕ್ ಆದರೆ ಏನು ಮಾಡೋದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ ನಾನು. ಸೊ ನೀವು ಚೆಕ್ ಮಾಡಿ ಅದನ್ನು ನೋಡ್ಕೋಬೋದು. ಸೊ ಸಣ್ಣ ಪುಟ್ಟ ಲೀಕೇಜ್ ಆಗುತ್ತೆ, ಅದು ಕಾಮನ್, ವರಿ ಮಾಡುವಂಥ ಅವಶ್ಯಕತೆ ಇಲ್ಲ. ಹೆಲ್ದಿ ಆಗಿರುವಂತಹ ಆರೋಗ್ಯಕರವಾದಂತಹ ಒಂದು ಸ್ಪರ್ಮ್ ವೇಗವಾಗಿ ಸ್ಪಿನ್ ಮಾಡಿ ಗರ್ಭನಾಳಕ್ಕೆ, ಗರ್ಭಕೋಶದ ಒಳಗಡೆ ಹೋಗಿ ಸೇರುತ್ತೆ. ಇವಾಗ ನೆಕ್ಸ್ಟ್ ಪಾಯಿಂಟ್ ಬರೋದು, ನೀವು ಎಷ್ಟೊತ್ತು ಮಲ್ಕೋಬೇಕು ಅಂತ ಅಂದ್ಬಿಟ್ಟು. ನೀವು ಓವ್ಯುಲೇಷನ್ ಟೈಮಲ್ಲಿ ನೀವು ಸೇರಿದ ಮೇಲೆ ಅರೌಂಡ್ 10ರಿಂದ 15 ನಿಮಿಷ, ಅಂದರೆ 10 to 15 minutes ಮಲಗಿದ್ರೆ ಸಾಕು. ಆ್ಯಕ್ಚುಲಿ ಮಲಗಬೇಕು ಅಂತಲೂ ಇಲ್ಲ. ಒಂದು ಸಲ ಕಲನ ಆದಮೇಲೆ ಒಳ್ಳೆ ಆರೋಗ್ಯಕರವಾದ ಸ್ಪರ್ಮ್ ಕೆಲವೇ ನಿಮಿಷದಲ್ಲಿ ಹೋಗಿ ನಿಮ್ಮ ಗರ್ಭಕೋಶಕ್ಕೆ ಎಂಟರ್ ಆಗಿ ಗರ್ಭನಾಳಕ್ಕೆ ಸೇರಿಕೊಳ್ಳುತ್ತೆ. ಬಟ್ ಆದರೂ ಈ ಒಂದು ಪ್ರೊಸೆಸ್ ಈಸಿ ಮಾಡಲಿಕ್ಕೆ, ಒಳ್ಳೆ ರೀತಿಯಾಗಿ ಒಳಗಡೆ ಹೋಗೋದಕ್ಕೆ ನೀವು ಸೇರಿದ ನಂತರ 10 to 15 minutes, 10ರಿಂದ 15 ನಿಮಿಷ ನೀವು ಮಲಗಿದ್ರೆ ಸಾಕಾಗತ್ತೆ. ಆಮೇಲೆ ನೀವು ಸೇರಿದ ನಂತರ ನೀವು ತಕ್ಷಣ ಯೂರಿನ್ ಪಾಸ್ ಮಾಡೋದಕ್ಕೆ ಹೋಗಬೇಡಿ. ಕೆಲವೊಮ್ಮೆ ಏನಾಗುತ್ತೆ ಅಂದರೆ, ನೀವು ಸೇರಿದ ನಂತರ ಯೂರಿನ್ ಪಾಸ್ ಮಾಡಲಿಕ್ಕೆ ಹೋದರೆ ಕೆಲವೊಮ್ಮೆ ಹೇಳೋಕ್ಕಾಗೋದಿಲ್ಲ, ಫ್ಲೂಯಿಡ್ ಹೊರಗೆ ಬರೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಗ್ಯಾರಂಟಿ ಹೊರಗೆ ಬರುತ್ತೆ ಅಂತಲೂ ಹೇಳೋಕ್ಕಾಗೋದಿಲ್ಲ. ಬಟ್ ಅದನ್ನು ಅವಾಯ್ಡ್ ಮಾಡಲಿಕ್ಕೆ ತಕ್ಷಣ ಹೋಗಿ ನೀವು ಯೂರಿನ್ ಪಾಸ್ ಮಾಡೋದಕ್ಕೆ ಹೋಗಬೇಡಿ. ಒಂದು 10ರಿಂದ 15 ನಿಮಿಷ ಆದರೂ ಮಲ್ಕೊಂಡು ಮತ್ತು ನಿಮ್ಮ ಪ್ರೈವೇಟ್ ಪಾರ್ಟ್ನೂ ಕೂಡ ತಕ್ಷಣ ವಾಶ್ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಸೇರಿದ ನಂತರ ಯಾವಾಗಲೂ ಯೂರಿನ್ ಬರ್ತಾ ಇದೆ ಅಂತ ನಿಮ್ಗೆ ಅನಿಸಿದರೆ ನೀವು ಸೇರೋಕ್ಕಿಂತ ಮುಂಚೆನೇ ಹೋಗಿ ಯೂರಿನ್ ಪಾಸ್ ಮಾಡೋದು ಒಳ್ಳೆಯದು. ಸೊ ಆವಾಗ ಸೇರಾದಮೇಲೆ ಫೀಲಿಂಗ್ ಬರೋದಿಲ್ಲ, ನಾನು ಹೋಗಿ ಯೂರಿನ್ ಮಾಡಬೇಕು ಅಂದ್ಬಿಟ್ಟು. ಸೊ 10ರಿಂದ 15 ನಿಮಿಷ ಮಲಗಿ, ಅಲ್ಲೇ ಮಲಗಿ. ಇದರಿಂದ ಸ್ಪರ್ಮ್ ಒಳಗೆ ಹೋಗ್ಲಿದ್ದಕ್ಕೆ ಈಸಿ ಆಗುತ್ತೆ ಮತ್ತು ನಿಮಗೂ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ನಿಮಗೂ ಅನಿಸುತ್ತೆ ಏನೂ ಲೀಕ್ ಆಗಲಿಲ್ಲ ಅಂತಂದು ಒಂದು ಮೈಂಡಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇರುತ್ತೆ. ಸೊ ಹಾಗಾಗಿ ನೀವು ಮಲ್ಕೊಂಡಿದ್ರೇ ಸ್ವಲ್ಪ ಹೊತ್ತು ಒಳ್ಳೆಯದಾಗತ್ತೆ. ಸೊ ಇದು ನಿಮಗೆಲ್ಲರಿಗೂ ಈ ಮಾಹಿತಿ ಉಪಯೋಗ ಆಗುತ್ತೆ ಅಂತ ಅಂದ್ಕೊತೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.